Let's cook ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಒಂದು ಮನೆ ಮದ್ದು. ಈ ಪುಡಿಯನ್ನು ದಿವಸಕ್ಕೆ 2 ಬಾರಿ ಮಜ್ಜಿಗೆಯಲ್ಲಿ ಸೇರಿಸಿ ಕುಡಿದರೆ ಸಕ್ಕರೆ ಕಾಯಿಲೆ ನಿಯಂತ್ರಣದಲ್ಲಿರುತ್ತದೆ. ಹೇಗೆ ಮಾಡುವುದಂತ ನೋಡೋಣ. ಮೊದಲಿಗೆ ನುಗ್ಗೆ ಸೊಪ್ಪು, ಇದರ ಜೊತೆಗೆ ಕರಿಬೇವಿನ ಸೊಪ್ಪು, ಇವೆರಡನ್ನೂ ತೆಗೆದುಕೊಂಡು ಇದರ ಎಲೆಯನ್ನು ಬಿಡಿಸಿಕೊಳ್ಳಬೇಕು. ನುಗ್ಗೆ ಸೊಪ್ಪಿನ ಎಲೆ ಬಿಡಿಸಿಕೊಳ್ಳಲು ಸೊಪ್ಪನ್ನು ರಾತ್ರಿಯಿಡೀ ಚೀಲದಲ್ಲಿ ಹಾಕಿ ಇಟ್ಟರೆ ಅದರ ಸೊಪ್ಪು ಸಂಪೂರ್ಣವಾಗಿ ಉದುರುತ್ತದೆ. ಇದು ಮೆಂತೆ. ನಾನಿಲ್ಲಿ 250 ಗ್ರಾಂ ಮೆಂತೆ ತೆಗೆದುಕೊಂಡಿದ್ದೇನೆ. ಅದನ್ನು ಚೆನ್ನಾಗಿ ತೊಳೆದು ಅದಕ್ಕೆ ಫ್ರೆಶ್ ನೀರು ಹಾಕಿ ರಾತ್ರಿಯಿಡೀ ನೆನೆಸಿ ಇಡಬೇಕು. ಮರುದಿವಸ ಒಂದು ಕಾಟನ್ ಬಟ್ಟೆಗೆ ಈ ಮೆಂತೆ ಕಾಳನ್ನು ಹಾಕಿ ಅದರ ನೀರನ್ನು ಸೋಸಿಕೊಳ್ಳಬೇಕು. ಮೆಂತೆ ಕಾಳಲ್ಲಿದ್ದ ನೀರೆಲ್ಲ ಇಳಿದ ನಂತರ ಈ ಥರ ಬಟ್ಟೆ ಸಮೇತ ಮೆಂತೆ ಕಾಳನ್ನು ಸೇರಿಸಿ ಗಂಟು ಮಾಡಬೇಕು. ಈ ಥರ ಗಂಟು ಮಾಡಬೇಕು. ಇದನ್ನು ನಾವು ಯಾವುದಾದರೂ ಒಂದು ಜಾಗದಲ್ಲಿ ನೇತಾಡಿಸಬೇಕು. ಮರುದಿವಸ ಬೆಳಿಗ್ಗೆ ನೋಡುವಾಗ ಮೆಂತ್ಯಕಾಳು ಮೊಳಕೆ ಬಂದಿರ್ತದೆ. ನೋಡಿ, ಈ ಥರ ಮೊಳಕೆ ಬರಬೇಕು. ಅದೇ ರೀತಿ ನುಗ್ಗೆ ಸೊಪ್ಪನ್ನು ಕೂಡ ಚೆನ್ನಾಗಿ ನೀರಲ್ಲಿ ತೊಳಿಬೇಕು. 250 ಗ್ರಾಂ ನುಗ್ಗೆ ಸೊಪ್ಪು ಮತ್ತು 250 ಗ್ರಾಂ ಕರಿಬೇವಿನ ಎಲೆಯನ್ನು ತೆಗೆದುಕೊಂಡಿದ್ದೇನೆ. ಕರಿಬೇವಿನ ಸೊಪ್ಪನ್ನು ಕೂಡ ನೀರಲ್ಲಿ ಹಾಕಿ ಚೆನ್ನಾಗಿ ತೊಳಿಬೇಕು. 3 ದಿವಸ ಈ 3 ಪದಾರ್ಥವನ್ನು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿಕೊಳ್ಬೇಕು. ನಂತರ ಒಂದೊಂದೇ ಈಗ ಮೆಂತ್ಯ ಬೀಜವನ್ನು ಹಾಕಿ ಸ್ವಲ್ಪ ಹುರಿದುಕೊಳ್ಬೇಕು. ಹಾಗೆ ಸೊಪ್ಪನ್ನು ಹಾಕಿ ಸ್ವಲ್ಪ ಹುರಿದುಕೊಳ್ಬೇಕು. ಯಾಕಂದರೆ ಇದನ್ನು ನಾವೀಗ ಮಿಕ್ಸರ್ ಜಾರಿಗೆ ಹಾಕಿ ಪುಡಿ ಮಾಡಲಿಕ್ಕಿದೆ. ಈ 3 ಪದಾರ್ಥವನ್ನು ನಾವು ಈಗ ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡಿಕೊಳ್ಬೇಕು. ಮೊದಲಿಗೆ ನಾನು ಮೆಂತ್ಯ ಪುಡಿ ಮಾಡಿದೆ. ನೋಡಿ, ಈ ಥರ ಪುಡಿ ಆಗಬೇಕು. ನೆಕ್ಸ್ಟು ಸೊಪ್ಪು ಯಾವ ಸಹ ಆಗ್ಬೋದು, ನುಗ್ಗೆ ಸೊಪ್ಪು ಅಥವಾ ಕರಿಬೇವಿನ ಸೊಪ್ಪು, ಯಾವುದಾದರೂ ಸೊಪ್ಪನ್ನು ಹಾಕಿ ಅದನ್ನು ಪುಡಿ ಮಾಡಬೇಕು. ಈಗ ಪುಡಿ ಮಾಡುವಾಗ ನಾವು ಸಪ್ರೇಟ್ ಸಪ್ರೇಟ್ ಪುಡಿ ಮಾಡಬೇಕಾಗ್ತದೆ, ಒಟ್ಟಿಗೆ ಪುಡಿ ಮಾಡಬೇಡಿ. ಬೇರೆ ಬೇರೆ ಕರಿಬೇವಿನ ಸೊಪ್ಪನ್ನು ಬೇರೆ ಪುಡಿ ಮಾಡಬೇಕು, ಹಾಗೆ ನುಗ್ಗೆ ಸೊಪ್ಪನ್ನು ಸಹ ಬೇರೆ ಬೇರೆ ಪುಡಿ ಮಾಡಬೇಕು.
ಈಗ
3 ಪದಾರ್ಥವನ್ನು ಪುಡಿ ಮಾಡಿ ಒಂದು ಪಾತ್ರೆಗೆ ಹಾಕಿಕೊಳ್ಬೇಕು.
ನಾವು 2 ಚಮಚದಷ್ಟು ಜೀರಿಗೆ ಪುಡಿಯನ್ನು ಹಾಕ್ಕೊಳ್ಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದೇ ರೀತಿ ಒಂದು ಡಬ್ಬಕ್ಕೆ ಈ ಎಲ್ಲ ಪೌಡರನ್ನು ಹಾಕಿ ಗಾಳಿ ತಾಗದ ಹಾಗೆ ಮುಚ್ಚಳ ಮುಚ್ಚಿ ಇಟ್ಟು ಬಿಡಿ. ಒಂದು ಲೋಟ ಮಜ್ಜಿಗೆಯಲ್ಲಿ ಬೆಳಿಗ್ಗೆ ಮತ್ತು ರಾತ್ರಿ ಒಂದೊಂದು ಚಮಚ ಈ ಪೌಡರನ್ನು ಹಾಕಿ ಕುಡಿಯಿರಿ. ಆಗ ನಿಮ್ಮ ಶುಗರ್ ಲೆವೆಲ್ ಕಂಟ್ರೋಲಲ್ಲಿರ್ತದೆ. ಯಾರು ನನ್ನ ಚಾನಲನ್ನು ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching.